ಹನಿಟ್ರ್ಯಾಪ್ ಟೀಂ ವಿರುದ್ಧ ರಾಜಣ್ಣ ದೂರು ಸಾಧ್ಯತೆ. ಯಾವುದೇ ಕ್ಷಣದಲ್ಲೂ ಸಚಿವ ರಾಜಣ್ಣ ದೂರು. ಹನಿಟ್ರ್ಯಾಪ್ ಕೇಸ್ನ ಮಾಸ್ಟರ್ ಮೈಂಡ್ಗೆ ಬಿಗ್ ಶಾಕ್. ಸ್ವತಃ ಸಿಎಂ ಸಿದ್ದರಾಮಯ್ಯಗೆ ದೂರು ನೀಡಲಿರೋ ಸಚಿವ ರಾಜಣ್ಣ. ಗೃಹ ಸಚಿವ ಜಿ ಪರಮೇಶ್ವರ್ಗೂ ದೂರು ನೀಡಲಿರೋ ರಾಜಣ್ಣ. 48 ಜನಪ್ರತಿನಿಧಿಗಳ ಮೇಲೆ ಹನಿಟ್ರ್ಯಾಪ್ ಆಗಿರೋ ಆರೋಪ. ದಾಖಲೆ ಸಮೇತ ಸಿಎಂ ಸಿದ್ದರಾಮಯ್ಯಗೆ ದೂರು ನೀಡಲಿರೋ ರಾಜಣ್ಣ. ದೂರು ದಾಖಲಿಸುವ ಮೂಲಕ ಅಧಿಕೃತ ತನಿಖೆಗೆ ಆದೇಶ. ಸಿದ್ದರಾಮಯ್ಯರಿಂದ ಉನ್ನತ ಮಟ್ಟದ ತನಿಖೆಯ ಭರವಸೆ. ಯಾರೆಲ್ಲ ಹೆಸರು ಪ್ರಸ್ತಾಪ ಮಾಡ್ತಾರೆ ಸಚಿವ ರಾಜಣ್ಣ? ಕಾಂಗ್ರೆಸ್ ನಾಯಕರ ಹೆಸರನ್ನ ಪ್ರಸ್ತಾಪ ಮಾಡ್ತಾರಾ ಸಚಿವ ರಾಜಣ್ಣ? ದೂರಿನಲ್ಲಿ ಯಾರ ಯಾರ ಹೆಸರು ಕೊಡ್ತಾರೆ ರಾಜಣ್ಣ? ಹನಿಟ್ರ್ಯಾಪ್ ಮಾಡಿಸಿದವರು ಯಾರು? ಅವರ ಹೆಸರು ಇರುತ್ತ? 48 ಜನಪ್ರತಿನಿಧಿಗಳ ಹೆಸರನ್ನು ಕೊಡ್ತಾರಾ ಸಚಿವ ರಾಜಣ್ಣ? ಕುತೂಹಲ ಮೂಡಿಸಿದೆ ಸಚಿವ ರಾಜಣ್ಣ ಕೊಡುವ ದೂರು. ಹನಿಟ್ರ್ಯಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಚಿವ kn rajanna ಅವರು ಯಾರ ಹೆಸರನ್ನು ಹೇಳಿಲ್ಲ. ಹೇಳಿದ್ರೆ ಕ್ರಮ ತೆಗೆದುಕೊಳ್ಳಬಹುದು. ಈ ಪ್ರಕರಣದಲ್ಲಿ ತಪ್ಪಿತಸ್ಥರ ವಿರುದ್ಧ ನಾವು ಕ್ರಮವನ್ನ ಕೈಗೊಳ್ತೇವೆ, ಯಾರನ್ನೂ ರಕ್ಷಿಸುವ ಪ್ರಶ್ನೆಯೇ ಇಲ್ಲ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತಿಳಿಸಿದ್ದಾರೆ. ಹಾಗಾಗಿ ಯಾವುದೇ ಕ್ಷಣದಲ್ಲಿ ಬೇಕಾದರೂ ಸಚಿವ ರಾಜಣ್ಣ ದೂರು ಕೊಡುವ ಸಾಧ್ಯತೆ ಇದೆ. ಹನಿಟ್ರ್ಯಾಪ್ ಕೇಸ್ನ ಮಾಸ್ಟರ್ ಮೈಂಡ್ಗೆ ಬಿಗ್ ಶಾಕ್ ಕೊಡೋದಕ್ಕೆ ಸಿದ್ಧತೆಗಳಾಗ್ತಾ ಇದೆ. ಸ್ವತಃ ಸಿಎಂ ಸಿದ್ದರಾಮಯ್ಯಗೆ ದೂರನ್ನ ಕೊಡ್ಲಿಕ್ಕಿದ್ದಾರೆ ಸಚಿವ ರಾಜಣ್ಣ. ಗೃಹ ಸಚಿವ gparameshwar ಅವರಿಗೂ ಕೂಡ ದೂರನ್ನ ನೀಡಲಿಕ್ಕಿದ್ದಾರೆ ರಾಜಣ್ಣ. ಲಿಖಿತ ರೂಪದಲ್ಲಿ ದೂರನ್ನ ಕೊಡ್ಲಿಕ್ಕಿದ್ದಾರೆ ರಾಜಣ್ಣ. 48 ಜನಪ್ರತಿನಿಧಿಗಳ ಮೇಲೆ ಹನಿಟ್ರ್ಯಾಪ್ ಆಗಿರೋ ಆರೋಪ ಕೇಳಿಬಂದಿತ್ತು. ದಾಖಲೆ ಸಮೇತ ಸಿಎಂ ಸಿದ್ದರಾಮಯ್ಯಗೆ ದೂರನ್ನ ಕೊಡ್ಲಿಕ್ಕಿದ್ದಾರೆ ರಾಜಣ್ಣ. ಯಾರ್ಯಾರ ಹೆಸರು ಪ್ರಸ್ತಾಪ ಮಾಡ್ತಾರೆ ಸಚಿವ ರಾಜಣ್ಣ? ಕಾಂಗ್ರೆಸ್ ನಾಯಕರ ಹೆಸರನ್ನ ಪ್ರಸ್ತಾಪ ಮಾಡ್ತಾರ ಸಚಿವರು? ದೂರಿನಲ್ಲಿ ಯಾರ್ಯಾರ ಹೆಸರು ಕೊಡ್ತಾರೆ ರಾಜಣ್ಣ? ಹನಿಟ್ರ್ಯಾಪ್ ಮಾಡಿಸಿದವ್ರು ಯಾರು? ಅವರ ಹೆಸರು ಇರುತ್ತಾ? 48 ಜನಪ್ರತಿನಿಧಿಗಳ ಹೆಸರನ್ನು ಕೊಡ್ತಾರಾ ಸಚಿವರು ಅನ್ನುವಂತಹ ಪ್ರಶ್ನೆಗಳು ಕುತೂಹಲಗಳನ್ನ ಕೂಡ ಕೆರಳಿಸ್ತಾ ಇದೆ.